ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada news ಚಾನಲ್ಗೆ ಸುಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗುರುಲಕಟ್ಟಿ, ನರಗುಂದ ತಾಲೂಕು, ಗದಗ ಜಿಲ್ಲಾ. ಎರಡು ಸಾವಿರದ ಐದು ಎರಡು ಸಾವಿರದ ಆರನೇ ಸಾಲಿನ ಏಳನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭ ಬಹಳ ಸುಂದರವಾಗಿ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ವಿಜೃಂಭಣೆಯಿಂದ ನಡೆಯಿತು. ಇದರ ಒಂದು ದಿವ್ಯ ಸಾನ್ನಿಧ್ಯವನ್ನು ಮಣಿಪುರ ಶಿವಕುಮಾರ ಮಹಾಸ್ವಾಮಿಗಳು, ವಿರಕ್ತ ಮಠ, ನರಗುಂದ, ಅಧ್ಯಕ್ಷತೆಯನ್ನು ಎಸ್ ಎನ್ ಭೋಸಲೆ, ಮುಖ್ಯ ಅತಿಥಿಗಳಾಗಿ ಶ್ರೀ ಸಿ ಕೆ ಕೆಂಚನಗೌಡರು, ನಿವೃತ್ತ ಶಿಕ್ಷಕರು, ವಂದನಾರ್ಹ ಗುರು ಬಳಗ Shri S Y Hunagundi, Shri M K Kusalapur, Shri C K Kenchanagoudar, Shri S N Bhosale, Shri Sanju Pujar, Shri Paramesh S P, Shri G F Balager, Shri B S Malannavar, Shrimati P L Tanuja, Shrimati D A Patil, Shri R M Hanapur. ಅಡುಗೆಯ ಸಿಬ್ಬಂದಿಗಳು ಶ್ರೀಮತಿ ಮುತ್ತಕ್ಕ ಬಾ ಹೂಗಾರ್, ಶ್ರೀಮತಿ ಶೈಲಾಸು ಸುಳಿಕೇರಿ, ಶ್ರೀಮತಿ ಫಕ್ರುಬಿ ನ ಮಿಯಾಖಾನ್ ಅವರು. ಅದೇ ತರನಾಗಿ ಸ್ನೇಹ ಬಳಗ ಶ್ರೀ ಮಕ್ತುಮ್ ಸಾಬ್ ಶಮ್ ಕಾಕಂಡ್ಕಿ, ಮೈಲಾರಗೌಡ ಕೆಂಚನಗೌಡ್ರ, ಕಲ್ಲನಗೌಡ ಬಿ ಕೆಂಚನಗೌಡ್ರ, ಶ್ರೀಮತಿ ರೂಪಾ ಕ ದೊಡ್ಮಣಿ, ಶ್ರೀಮತಿ ರೂಪಾ ಸಿ ಸಿದ್ದಾಪುರ್, ಇನ್ನೂ ಹಲವಾರು ಸ್ನೇಹ ಬಳಗದಿಂದ ಈ ಒಂದು ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ಆಚರಣೆ ಮಾಡಿದರು. ವರದಿ ವಿ ಸಿ ಅಯ್ಯನಗೌಡ್ರ, ಧಾರವಾಡ.
ಗಳ ಬದುಕು ಹೇಗೆಂದು ನಮಗೆ ಅವರು ತೋರಿದರು.
ಹೆಜ್ಜೆ ಗುರುತುಗಳನ್ನು ಮೂಡಿಸಲು ಅಂದು ನಮಗೆಲ್ಲ ಸ್ಫೂರ್ತಿ ಅವರಾದರು.
ನಮಗೆಲ್ಲ ಸ್ಫೂರ್ತಿ ಅವರಾದರು.
ಇದೀಗ ಆಲ್ ಅಪ್ಲಯನ್ಸಸ್ ನಲ್ಲಿ ನೀವು ಎಕ್ಸ್ಚೇಂಜ್ ಮಾಡಬಹುದು ನಿಮ್ಮ old T V, fridge, washing machine ಹಾಗೂ ಟೇಪ್ ರಿಕಾರ್ಡರ್. ಜೊತೆಗೆ ಗೆಲ್ಲಿ ಫ್ರೀ ಗಿಫ್ಟ್ಸ್. ಇಷ್ಟೇ ಅಲ್ಲ, ಹೋಮ್ ಅಪ್ಲಯನ್ಸಸ್ ನ ಮೇಲೆ ಜೀರೋ ಪರ್ಸೆಂಟ್ ಫಿನಾನ್ಸ್ ಕೂಡ ಲಭ್ಯವಿದೆ. ಜೊತೆಗೆ ಫ್ರೀ ಡೆಲಿವರಿ. ತ್ವರೆ ಮಾಡಿ, ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. ಭೇಟಿ ಕೊಡಿ All Appliances, Shop eight, V T Gujjar Complex, B V V S College Road, Bagalkote, or call zero eight three five four double two five two five one.